ಹೊರಗಡೆ ಬನ್ನಿ, ಹೊರಗಡೆ ಹೋಗ್ತಾರೆ, ನೀವು ಹೊರಗಡೆ ಬನ್ನಿ, ಇರಕ್ಕಾಗ್ತಾ ಇಲ್ಲ.
ನಾವು ಈ ದೇವಸ್ಥಾನದ ಅರ್ಚಕರು. ಜಿಲ್ಲೆ ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಹೋಬಳಿ ಜಡಿಗೇನಹಳ್ಳಿ ಗ್ರಾಮಕ್ಕೆ ಸೇರಿದಂಥ ಈ ಕ್ಷೇತ್ರ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ. ಈ ಕ್ಷೇತ್ರದಲ್ಲಿ ಮಾಹಿತಿ ಏನಂದರೆ, ಕಾಲಾಷ್ಟಮಿ ಅಂದರೆ ಪೌರ್ಣಿಮೆ ಆದ ನಂತರ 8 ದಿನಕ್ಕೆ ಬರ್ತಕ್ಕಂತಹ ಕಾಲಾಷ್ಟಮಿ ದಿನ ಇಲ್ಲಿ ಬಂದು ರಾಹುಕಾಲದ ಸಮಯದಲ್ಲಿ ಕುಂಬಳಕಾಯಿನಲ್ಲಿ ಎಳ್ಳೆಣ್ಣೆ ಹಾಕಿ ದೀಪ ಅಂಟಿಸೋದ್ರಿಂದ ಅವ್ರ ಹರಕೆ ಏನೇ ಒಂದಿದ್ದು ನೆರವೇರುತ್ತೆ. ಒಂದು ಅಮಾವಾಸ್ಯೆಗೆ ಮತ್ತು ಅಷ್ಟಮಿಗೆ ದೇವರಿಗೆ ತುಂಬ ಅಂದರೆ ತುಂಬ ಪವರ್ ಇರುತ್ತೆ. ಅಂದರೆ ಅಷ್ಟಮಿಗೆ ಅಂದರೆ ಕಾಲಾಷ್ಟಮಿ ಅಂತ ಬರುತ್ತೆ. ಪೌರ್ಣಮಿ ಆದಮೇಲೆ 8 ದಿನಕ್ಕೆ ಬರ್ತಕ್ಕಂಥ ಅಷ್ಟಮಿ, ಆ ದಿನ ಕಾಲಭೈರವ ಜನನ ಆಗಿದಂಥ ಅಷ್ಟಮಿ ಅಂತ ಕರೀತಾರೆ. ಇನ್ನೊಂದಂದರೆ ಅಮಾವಾಸ್ಯೆ ಬಂದು ದೇವರಿಗೆ ವಿಶೇಷವಾದಂಥ ದಿನ. ಆ ದಿನ ಮಾಟಮಂತ್ರ ದೋಷ ಆಗಿರಲಿ ಅಥವಾ ದೃಷ್ಟಿ ದೋಷ ಆಗಿರಲಿ, ಆ ದೋಷಗಳಿಗೆ ನಿವಾರಣೆ ಆಗುತ್ತೆ. ಇನ್ನು ಅಷ್ಟಮಿ ದಿನದಂದು ಎಲ್ಲ ದೋಷಗಳಿಗೂ ಪರಿಹಾರ, ಅಂದರೆ ಮದುವೆ ಆಗದಿದ್ದವ್ರಿಗೆ, ಮಕ್ಕಳಾಗದಿದ್ದವ್ರಿಗೆ, ಸಂತಾನ ಪ್ರಾಪ್ತಿ ಇಲ್ದಿದ್ದವ್ರಿಗೆ, ಇನ್ನು ಬೇರೆ ಬೇರೆ ಥರ ಪರಿಹಾರಗಳಿಗೆ ಎಲ್ಲ ಎಲ್ಲ ವಿಧವಾದ ದೋಷಗಳಿಗೂ ಪರಿಹಾರ ಸಿಗಂಥದ್ದು ಈ ಕ್ಷೇತ್ರ ಜಡಿಗೇನಹಳ್ಳಿ ಕಾಲಭೈರವೇಶ್ವರ ಸ್ವಾಮಿ ಕ್ಷೇತ್ರ. ಇನ್ನೊಂದು ಇದರ ಮಾಹಿತಿ, ಚೋಳರು ಕಟ್ಟಿದ ದೇವಸ್ಥಾನ 2000 ವರ್ಷಗಳ ಇತಿಹಾಸದ್ದು. ಆ ಕಾಲದಲ್ಲಿ ಚೋಳರಿಗೆ ಕಾಲಭೈರವನಿಂದ ಆಜ್ಞೆ ಆಗಿತ್ತಂತೆ, ಒಂದೇ ರಾತ್ರಿಯಲ್ಲಿ 8 ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ. ಇನ್ನೊಂದೇನೆಂದರೆ ಕಾಲಭೈರವೇಶ್ವರನ್ನ ಒಂದು ಹರಕೆ ಕೇಳಿರ್ತಾರೆ ಚೋಳರು, ಆ ಭೂಮಿ ಮತ್ತು ಆಕಾಶ ಇರೋವರೆಗೂ ನಮ್ಮದೇ ಒಂದು ಆಳ್ವಿಕೆ ನಡಿಬೇಕು ಅಂತೇಳಿ ಒಂದು ಹರಕೆ ಕೇಳಿರ್ತಾರೆ. ಆ ಹರಕೆಯನ್ನು ನೆರವೇರಿಸಬೇಕು ಅಂದರೆ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಹೇಳಿರ್ತಾನೆ, ಒಂದೇ ರಾತ್ರಿಯಲ್ಲಿ 8 ದೇವಸ್ಥಾನ ನಿರ್ಮಾಣ ಮಾಡೋಕ್ಕಾದರೆ ಮಾತ್ರ ನಿಮಗೆ ಆ ಹರಕೆಯನ್ನು ನೆರವೇರಿಸ್ತೀನಿ ಅಂತ ಕಾಲಭೈರವೇಶ್ವರನು ಚೋಳರಿಗೆ ಹೇಳಿರ್ತಾನೆ. ಚೋಳರು ಒಂದೇ ರಾತ್ರಿಯಲ್ಲಿ 3 ದೇವಸ್ಥಾನ ಮಾತ್ರ ನಿರ್ಮಾಣ ಮಾಡ್ತಾನೆ. ಮೊದಲನೇದು ಬಂದು ಧರ್ಮಪುರಿಯಲ್ಲಿ ಇರ್ತಕ್ಕಂಥದ್ದು, ಎರಡನೇದು ಬಂದು ಈ ಜಡೇನಹಳ್ಳಿ ಕ್ಷೇತ್ರ, ಮೂರನೇದು ಬಂದು ಕೋಲಾರದ ಸೀತಿ ಭೈರವೇಶ್ವರ ಸ್ವಾಮಿ ದೇವಸ್ಥಾನ. ಈ ಮೂರು ಚೋಳರ ಕಾಲದಲ್ಲಿ ನಿರ್ಮಾಣ ಆದಂತಹ ಒಂದೇ ರಾತ್ರಿಯಲ್ಲಿ ನಿರ್ಮಾಣ ಹಂತದ ದೇವಸ್ಥಾನ. 2000 ವರ್ಷಗಳ ಕಾಲದ ಹಿಂದೆ ಋಷಿಮುನಿಗಳು ಈ ದೇವರ ಕೆಳಗಡೆ ನಿಧಿಯನ್ನು ಇಟ್ಟು ಅದಕ್ಕೆ ಕಾಳಸರ್ಪನ ಕಾವಲಾಗಿಟ್ಬಿಟ್ಟು ದೇವರನ್ನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು. ಇನ್ನೊಂದೇನೆಂದರೆ ಇದು ವಿಶೇಷ ಏನಂದರೆ, ಕ್ಷೇತ್ರದ ಮುಂದ್ಗಡೆ 24 ಹೆಜ್ಜೆಗಳ ಮುಂದ್ಗಡೆ ಇಲ್ಲಿ ಸ್ಮಶಾನ ಇದೆ. ಅಂದರೆ ಕಾಲಭೈರವೇಶ್ವರನು ಸ್ಮಶಾನವಾಸಿ ಆಗಿರೋದ್ರಿಂದಾಗಿ ಈ ಕ್ಷೇತ್ರದಲ್ಲಿ ತುಂಬ ಇತಿಹಾಸ ಉಂಟಾಗಿರ್ತಕ್ಕಂಥದ್ದು. ಇಲ್ಲಿ ತುಂಬ ಪವರ್ ಇರುತ್ತೆ ಇಲ್ಲಿ ಕ್ಷೇತ್ರದಲ್ಲಿ.
ಅಮರ್ನಾಥ್ ಅಂತ ಮಾಲೂರು ಜ್ಯೋತಿಷಿ. ಈ ದೇವಾಲಯವನ್ನು ಅಷ್ಟಮಿ ದಿನ ಕಾಲಭೈರವೇಶ್ವರನ ಪೂಜೆ ಯಾವ ರೀತಿ ಮಾಡಬೇಕಂತ ನಾ ಭೈರವ ತಂತ್ರ ನೋಡಿ ನಾನು ಹೇಳಿದೆ. ಇದು ಆದಿಮಾನ ಕೋಟದಲ್ಲಿ ನಡೀತಾ ಇತ್ತು, ಅಲ್ಲಿ ದೂರ ಇತ್ತು ತಮಿಳ್ನಾಡಲ್ಲಿ. ಸೊ ಇದನ್ನು ನಾನು ಒಂದ್ಸತಿ ಬಂದು ನೋಡಿದಾಗ ಈ ದೇವರು ತುಂಬ ಹಳೆಯದು, ಚೋಳರ ಕಾಲದ್ದು ಅಂತ ತಿಳ್ಕೊಂಡು ಅಷ್ಟಮಿ ರಾವು ಕಾಲದಲ್ಲಿ ಬೂದು ಕುಂಬಳಕಾಯಿ ದೀಪ ಅಂಟಿಸೋದ್ರಿಂದ ಏನೇನು ಪರಿಹಾರ ಆಗುತ್ತೆ ಅಂತ ಜನಗಳಿಗೆ ಹೇಳ್ತಾ ಇರ್ತೀನಿ. ಆರೋಗ್ಯ ಸಮಸ್ಯೆ ಇರೋರು ವಿಭೂತಿ ಹಚ್ಚಿ ಕುಂಬಳಕಾಯಿಗೆ ದೀಪ ಅಂಟಿಸ್ಬೋದು. ಮತ್ತು ಮದುವೆ ಆಗಬೇಕಂದ್ರೆ ಮೊದಲನೇ ತಿಂಗಳು ಕಣಗಲೆ ಹೂವಾರ, ಎರಡನೇ ತಿಂಗಳು ಬಿಲ್ಪತ್ರೆ ಹಾರ, ಮೂರನೇ ತಿಂಗಳು ಅರ್ಶಿನ ಕೊಂಬಾರ ಹಾಕಿದ್ರೆ ಅವ್ರಿಗೆ ಮದುವೆ ಆಗುತ್ತೆ. ದೃಷ್ಟಿದೋಷ ಇರುವವರು ಈ ದೇವಾಲಯದಲ್ಲಿ ಬಂದು 8 ಮಣ್ಣಿನ ದೀಪ ಇಟ್ಕೊಂಡು ಸಾಸಿವೆ ಎಣ್ಣೆ ದೀಪ ಅಂಟಿಸಿದ್ರೆ ಅವರಿಗೆ ದೃಷ್ಟಿದೋಷ ಹೋಗುತ್ತೆ. ಮಾಟ ಮಂತ್ರ ಮತ್ತು ಕೃತಿಮಾ ದೋಷಗಳು, ಕೃತಿಮಾ ಅಂದರೆ ಮಾಟ ಮಂತ್ರ ದೋಷಗಳು ಇವೇನಾದರೂ ಇದ್ದರೆ ನೀವು ಎಳ್ಳೆಣ್ಣೆಯಲ್ಲಿ 8 ಮಣ್ಣಿನ ದೀಪಗಳಲ್ಲಿ ಎಳ್ಳೆಣ್ಣೆ ಹಾಕಿ ಅದರಲ್ಲಿ ಒಂದೊಂದು ಲವಂಗ ಹಾಕಿ ಆ ದೀಪವನ್ನು ಅಂಟಿಸಿದ್ರೆ ಅವರಿಗೆ ಮಾಟ ಮಂತ್ರ ದೋಷಗಳೆಲ್ಲ ಪರಿಹಾರ ಆಗುತ್ತದೆ. ಮತ್ತು ಹೀಗೆ ಅವರಿಗೆ ಇನ್ನೇನಾದರೂ ಆರೋಗ್ಯ ಸಮಸ್ಯೆ ವಿಪರೀತವಾಗಿದ್ದರೆ ನಮ್ಮ ಮಂಗಳವಾರ ರಾಹುಕಾಲದಲ್ಲಿ ಈ ಕಂಬಕ್ಕೆ ಕಪ್ಪು ದಾರ, ಕಪ್ಪುದ ಒಂದು ಕರ್ಚೀಪು ಅಥವಾ ಒಂದು ವಸ್ತ್ರವನ್ನು ಕಟ್ಬಿಟ್ಟು 8 ಗೋಧಿ ರೊಟ್ಟೆ ಮಾಡಿಬಿಟ್ಟು ಅಲ್ಲಿಟ್ಬಿಟ್ಟು ಅದನ್ನು ಹೋಗ್ತಾ ಹೋಗ್ತಾ ನಾಯಿಗಳಿಗೆ ಹಾಕಿದ್ರೆ ಅವ್ರಿಗೆ ಎಂಥ ಥರವಾದ ನೋವು ನಿವಾರಣೆ ಆಗುತ್ತೆ. ಇದು ಭೈರವ ತಂತ್ರಸಾರದಲ್ಲಿದೆ. ಎಲ್ಲರೂ ಇದನ್ನು ಸದುಪಯೋಗಿಸಿಕೊಳ್ಬೇಕಂತ ಈ ನಿಮ್ಮ ಚಾನೆಲ್ ಮುಖಾಂತರವಾಗಿ ಎಲ್ರಿಗೂ ಧನ್ಯವಾದಗಳು.